ಸರ್, ಈಗ ಅವ್ರು ಮಾಡ್ತಾ ಇರೋದು ಪ್ಲಾನ್ ಮಾಡಿ ರೈತರುಗಳಿಗೆ ಅನ್ಯಾಯ ಮಾಡಬೇಕು ಮಾಡೋ ಲೆಕ್ಕಾಚಾರಕ್ಕೆ ಮಾಡ್ತಾ ಇರೋದು. ಈಗ ನಮ್ಗೆ ಅವ್ರು ಕೊಟ್ಟಿರೋ ನೋಟಿಸು ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ, ಎಲ್ಲಾ ಪಾಣಿದಾರರು, ಎಲ್ಲಾ ಭೂ ಎಲ್ಲಾ ಯಾರ ಪಾಣಿ ಅಧಿಕಾರಿ, ಭೂ ಮಾಲೀಕರು ಯಾರಿದ್ದಾರೋ ಎಲ್ಲಾರು ಡಿ ಸಿ ಕಚೇರಿಗೆ ಬನ್ನಿ ಅಂತ ಕರೆದಿದ್ದಾರೆ.
ಭೂ ಮಾಲೀಕರು
ಇವತ್ತು ಎಲ್ಲಾರು ಬಂದ್ಮೇಲೆ ಇಲ್ಲಿ ಬಂದ್ಮೇಲೆ ಹೇಳ್ತಾರೆ ಮೂವತ್ತು ಜನ ಒಳಗಡೆ ಬನ್ನಿ ಮಾತಂತ ಕರೀತಾರೆ. ಒಂಬತ್ತು ಸಾವಿರದ ಆರ್ನೂರು ಎಕರೆಗೆ ಮೂವತ್ತು ಜನ ಮಾತ್ರ ಓನರ್ಗಳಿದಾರ? ಎಷ್ಟು ಜನ, ಎಷ್ಟು ಜ ಎಷ್ಟು ಸಾವಿರಾರು ಜನ ಈಚೆ ಇದ್ದಾರೆ. ಅವರು ಸೌಜನ್ಯಕ್ಕೂ ಈಚೆ ಬಂದು ಮಾತಾಡ್ತಾ ಇಲ್ಲ ಅಲ್ವಾ? ಅವ್ರು ಬೇಕು ಅಂತ ಹೇಳಿ ಒಳಗಡೆ ಬೇಕಾದವ್ರನ್ನ ಕುಂಡಿಸ್ಕೊಂಡು ಒಳಗಡೆ ಪ್ಲಾನ್ ಮಾಡಿ ಅವರು ಸಭೆ ನಡೆಸ್ತಾ ಇದ್ದಾರೆ. ಆ ಸಭೆಗೂ ನಮ್ಗೆ ಸಂಬಂಧ ಇಲ್ಲ. ಅವ್ರು ಕರೆದಿರೋ ಸಭೆ ಎಲ್ಲ ಟೋಟಲ್ ಆಗಿ ಭೂಮಾಲೀಕರನ್ನ ಕರೆದವ್ರೆ. ಎಲ್ಲಾರನ್ನು ಒಳಗಡೆ ಕರೆದು ಮಾತಾಡ್ಬೇಕು, ಇಲ್ಲ ಅವರೇ ಈಚೆ ಬಂದು ಮಾತಾಡ್ಬೇಕು.
ಸರ್, ಈ ಮೊದಲು ನಿಮ್ಗೇನು ಎಲ್ಲ ಒಟ್ಟಿಗೆ ಬರ್ಬೇಕು ಅಂತ ಹೇಳಿದ್ರ, ಈಗ ಯಾಕೆ ಈ ತರ ಮಾಡಿದ್ರು? ಮೂವತ್ತು ಜನ ಮೂವತ್ತು ಜನ ಮಾತ್ರ ಒಳಗೆ ಬಿಡೋದಕ್ಕೆ ಅಂತ.
ನೋಟಿಸ್ ಅದ, ನೋಟಿಸ್ ಅದ,
ಹ್ಞೂ ಸರ್, ಈಗ ಒಂದ್ ನಿಮಿಷ ನೋಡಿ ಸರ್, ಇಲ್ಲಿಗ ನೋಟಿಸ್ ಕೈಲೇ ಇದೆ.
ನೋಟಿಸ್ ನೋಟಿಸ್ ಕೊಟ್ಟಿರೋದ
ಈಗ ನೋಟಿಸ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಸರ್ ನೋಡಿ, ನೋಟಿಸ್ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ, ಭೂ ಸ್ವಾಧೀನಕ್ಕೆ ಒಳಪಡುವ ಜಮೀನಿನ ಭೂ ಮಾಲೀಕರುಗಳಿಗೆ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ.
ತೋರ್ಸದ್ ನೋಟಿಸ್
ಓಕೆ.
ಹಾಜರಾಗಲು ಭೂ ಮಾಲೀಕರು ಸಭೆಗೆ ಹಾಜರಾಗಲು ತಿಳಿಸುವಂತೆ ಸೂಚಿಸಿದೆ. ಅರ್ಥ ಆಯ್ತಾ ನಿಮ್ಗೆ ಹೇಳ್ತಾ ಇರೋದು?
ಜಿಲ್ಲಾಧಿಕಾರಿ,
ನೋಡಿ, ಜಿಲ್ಲಾ ಅಪಾರ ಜಿಲ್ಲಾಧಿಕಾರಿಗಳು ನೋಟಿಸೇ ಇದೆ.
ಅಪರ ಜಿಲ್ಲಾ
ಅವ್ರು ಕರೆದಿರ್ತಿಗೆ ಸ್ವಾಮಿ ನಾವು ಇಷ್ಟನ ಬಂದಿರೋದು. ಈಗ ನಾವು ತಿಂಗಳಾರ್ಗಟ್ಲೆ ಎಂಟೊಂಬತ್ತು ತಿಂಗಳಿಂದ ನಾವು ಹೋರಾಟ ಮಾಡ್ತಾ ಇದೀವಿ. ಜೊತೆಗೆ ರಾತ್ರಿ ಆಹೋರಾತ್ರಿ ಧರಣಿ ಮಾಡ್ತಾ ಇದೀವಿ. ಅಂತದ್ರಲ್ಲಿ ನಾವಿಲ್ಲಿ ಬರ್ಲಿಲ್ಲ. ಸೌಜನ್ಯಕ್ಕೆ ಒಬ್ಬ ಜಿಲ್ಲಾಧಿಕಾರಿ ಆಗಿರೋರು ರೈತರ ಕಷ್ಟಕ್ಕೆ ಬಂದು ಕೇಳಿಲ್ಲ, ಏನ್ ಮಾಡ್ತಾ ಇದ್ರಂತ ಬಂದು ಕೇಳಿಲ್ಲ. ಎಲ್ಲ ಸರ್ಕಾರ ಹೆಂಗ್ ಹೇಳ್ತದೋ ಆ ಲೆಕ್ಕಾಚಾರಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಮಾಡ್ತಾವ್ರೆ.
ಸರ್, ಈಗ ನೋಟಿಸ್ ಕೊಟ್ಟಿದ್ರು, ಓಕೆ, ಎಲ್ಲರೂ ಬರ್ಬೇಕು ಅನ್ನೋದು ಕೊಟ್ಟಿದ್ರು. ಯಾಕೆ ಈ ತರ ಮೂವತ್ ಮೂವತ್ತು ಜನ ಮಾಡಿದ್ರು ಅಂತ ಈಗ?
ಅದನ್ನ ನೀವು ಜಿಲ್ಲಾಧಿಕಾರಿಗಳನ್ನ, ನೀವು ಟಿ ಮಾಧ್ಯಮದವರು ನಿಮ್ ಕೈ ಮುಗಿದು ಕೇಳ್ತೀವಿ, ರೈತರಿಗೋಸ್ಕರ ಆದ್ರೂ ನೀವು ಜಿಲ್ಲಾಧಿಕಾರಿಗಳನ್ನ ಕೇಳಿ, ಯಾಕೆ ಈ ತರ ಅನ್ಯಾಯ ಮಾಡ್ತಾ ಇದೀರಿ?
ಏಜೆಂಟ್ಗಳು
ನಿಮ್ ನೋಟಿಸ್ ಕೊಟ್ರೆ ನೋಟಿಸ್ ರೈತರ ಕೈಲಿದೆ, ಯಾವ ತರ ಈಗ ಯಾಕೆ ಈ ತರ ಕೆಲಸ ಮಾಡ್ತಾ ಇದೀರಿ ಅಂತ ನೀವು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊತೀವಿ. ಮಾಧ್ಯಮದವ್ರು ಕೇಳ್ಬೇಕು, ಅವ್ರನ್ನೇ ಕೇಳ್ಬೇಕು ನೀವು. ಯಾಕೆಂದ್ರೆ ಅವರು ಜಿಲ್ಲಾ ಅಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಅಂದ್ರೆ ಏನು, ಜಿಲ್ಲೆಯಲ್ಲಿ ಏನೇ ತೊಂದರೆ ಆದ್ರೂ ಏನೇ ಕಷ್ಟ ಸುಖಗಳಿದ್ರು ಬಂದು ವಿಚಾರಣೆ ಮಾಡ್ಬೇಕಾದಂತ ಅಧಿಕಾರಿಗಳು. ಅವರೇ ನಾವು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ರು ಇಲ್ಲಿವರೆಗೂ ಬಂದು ಏನು ಎತ್ತ ಅಂತ ಕೇಳ್ತಾ ಇಲ್ಲ ಅಂದ್ರೆ ಇದಕ್ಕೆ ನಾವು ಏನ್ ಹೇಳೋಣ ಸ್ವಾಮಿ? ಅದಕ್ಕೆ ನೀವೇ ಕೇಳಿ ನೀವೇ ಉತ್ತರ ಕೊಡ್ಬೇಕು ಅಂತ ನಮ್ಮಲ್ಲಿ ಕೇಳ್ಕೊತೀನಿ.
ನಡೀತಾ ಇರುವಂತ ಹೋರಾಟಕ್ಕೆ ಬೆಂಬಲವಾಗಿ ನಮ್ಮ ಭಾಗದ ಎಲ್ಲಾ ರೈತರುಗಳು ಬಂದಿದ್ದಾರೆ. ಏನು ವಿಪರ್ಯಾಸ ಅಂದ್ರೆ, ನಮ್ಮ ದೇಶದಲ್ಲಿ ಅನ್ನ ಹಾಕುವಂತ ರೈತ ಇವತ್ತು ಎರಡೂವರೆ ಸಾವಿರ ಜನ ರೈತರು ಬಂದು ಬೀದಿಲಿದ್ದಾರೆ. ಎಲ್ಲಾ ಪಾಣಿದಾರರಾಗಿರೋದ್ರಿಂದ ಅವ್ರು ಬಂದು ಇಲ್ಲಿ ಇವತ್ತು ಧರಣಿ ನಡೆಸ್ತಿದ್ದಾರೆ. ಅದೇ ಜಿಲ್ಲಾಧಿಕಾರಿಗಳು ಮೊನ್ನೆ ಯಾರೋ ತಮಿಳುನಾಡು ಬಿಗ್ ಬಾಸ್ ನಡೀತಾರೆ ಅಂತ ಮನೇಲಿ ಅದು ಒಂದು ದಿವಸ ಸ್ಟಾಪ್ ಆಗಿದ್ದಕ್ಕೆ ಹನ್ನೆರಡು ಗಂಟೆ ರಾತ್ರಿ ಬಂದು ಬೀಗ ತೆಗಿತಾರೆ. ಬಿಗ್ ಬಾಸ್ ಮನೆ ಓಪನ್ ಮಾಡ್ತಾರೆ ಹನ್ನೆರಡು ಗಂಟೆ ರಾತ್ರಿ ಬಂದು ಜಿಲ್ಲಾಧಿಕಾರಿಗಳು. ಇವತ್ತು ದೇಶಕ್ಕೆ ಅನ್ನ ಕೊಡುವಂತ ರೈತ ಬೀದಿಲಿ ಬಿದ್ದವನೆ, ಅವ್ನಿಗೊಂದ್ ತೊಟ್ಟು ನೀರಿಲ್ಲ. ಈ ಸುಡೋ ಬಿಸಿಲಲ್ಲಿ ಹೆಂಗಸರು ಮಕ್ಕಳು ಅಂತ ಅಂತ ಇಲ್ಲಿ ಎಲ್ಲ ನೋಡ್ಕೊಂಡು ಕಣ್ಮುಚ್ಕೊಂಡ್ ಕುಂತಿರಲ್ಲ. ಇದರಂತ ಭ್ರಷ್ಟ ಸರ್ಕಾರ, ಇದರಂತ ಭ್ರಷ್ಟ ಅಧಿಕಾರಿಗಳು ಎಲ್ಲೂ ಇಲ್ಲ ಅಂತ ಹೇಳಕ್ ಬರ್ತೀವಿ ನಾವು. ರಾಧಾಕೃಷ್ಣ.